ಎಷ್ಟು ಜನ ದೇವರುಗಳೆಲ್ಲ ಇಲ್ಲ, ಎಷ್ಟು ದೇವಸ್ಥಾನಗಳೆಲ್ಲ ಇಲ್ಲ, ಏನಾಗ್ತಾ ಇದೆ ಸುತ್ತಮುತ್ತ, ಈ ದೇವರು ನಮ್ಗೆ ಏನ್ ಕೊಟ್ಟಾನು ಅಂತ ಹೇಳ್ತಕ್ಕಂಥ ಒಂದು ಭ್ರಮೆ ನಮ್ಮಲ್ಲಿ ಉತ್ಪನ್ನವಾಗ್ಬಿಡುತ್ತೆ. ಎಷ್ಟೋ ಜನ ಭಕ್ತರ ಜೋಲು ಮುಖವನ್ನು ನೋಡಿದಾಗಲೂ ಕೂಡ ನಮಗೆ ಇಂಥ ಭಾವನೆ ಬಂದ್ಬಿಡುತ್ತೆ. ಆದ್ರೆ ಆ ಭಾವನೆಗೆ ಅವಕಾಶ ಕೊಡಕೂಡ್ದು. ಯಾರನ್ನ ಕಾಣುವುದರಿಂದ ಇನ್ಯಾವುದನ್ನು ಕಾಣೋದಕ್ಕೆ ಇಷ್ಟವಾಗೋದಿಲ್ವೋ, ಯಾರನ್ನ ಪಡೆಯೋದ್ರಿಂದ ಇನ್ಯಾವುದನ್ನು ಪಡೆಯೋದಕ್ಕೆ ಇಷ್ಟವಾಗೋದಿಲ್ವೋ, ಯಾರನ್ನ ಅರಿಯುವುದರಿಂದ ಇನ್ಯಾವುದನ್ನು ಅರಿಯೋದಕ್ಕೆ ಇರೋದಿಲ್ವೋ, ಅಂಥವನನ್ನು ನಾನು ಪಡೆಯೋದಕ್ಕೆ ಹೋಗ್ತಾ ಇದ್ದೇನೆ, ಅಂಥವನನ್ನು ನಾನು ಕರಿತಾ ಇದ್ದೇನೆ ನನ್ನ ಹೃದಯ ಮಂದಿರದಲ್ಲಿ ಒಳಗೆ ಅಂತನ್ನುವ ನಿಶ್ಚಿತ ನಿಲುವು ನಮ್ಮ ಒಳಗಡೆ ಇರಬೇಕು. ಸಂಶಯಕ್ಕೆ ಆಸ್ಪದ ಕೊಡದ ರೀತಿಯ ಮನೋಭಾವದಿಂದ ಅವನನ್ನ ನಾವು ಕರಿಬೇಕು. ಈ ರೀತಿಯಲ್ಲಿ ಕರೆಯಲಾಗಿದೆ. ಇದೆಲ್ಲ ಕೆಲವು ಉದಾಹರಣೆಗಳನ್ನ ನಿಮ್ಮ ಮುಂದೆ ಇಟ್ಟೆ. ಅವನನ್ನು ಕೊಂಡಾಡಬೇಕು, ಹೇಳಿದ್ನಲ್ಲ, ಅವನನ್ನು ಉಪಚಾರ ಮಾಡಬೇಕು, ಅವನನ್ನು ಸ್ತುತಿ ಮಾಡಬೇಕು. ಯಾತಕ್ಕೆ ಸ್ತುತಿ ಮಾಡಬೇಕು? ನಾವು ಯಾರ್ಯಾರನ್ನೋ ಅಯೋಗ್ಯರನ್ನ ಸ್ತುತಿ ಮಾಡ್ತಾ ಇರ್ತೀವಿ, ನೀವು ನೋಡ್ತಾ ಇಲ್ಲ? ಏನೋ ಚೂರು ಪುಡಿ ಕಾಸಿಗೋಸ್ಕರ, ಏನೋ ಒಂದು ಚೂರು ಪಾರು ಉಪಕಾರಕ್ಕೋಸ್ಕರ ದುರ್ಗುಣ ದುರಾಚಾರಗಳಿಂದ ಕೂಡಿರತಕ್ಕಂಥವನನ್ನು ಕೂಡ ಅದ್ಭುತ ಸದ್ಗುಣಿ ಅಂತ ನಾವು ಕೊಂಡಾಡ್ತಾ ಇರ್ತೇವೆ. ಅಂತಹ ನಾಲಿಗೆ ಇವೆಲ್ಲ. ಆದ್ರೆ ಆ ಭಗವಂತ ಎಂತೆಂಥ ಅದ್ಭುತವಾದಂತಹ ಕಾರ್ಯವನ್ನ ಮಾಡಿ ಹೋಗಿದ್ದಾನೆ, ಎಂತೆಂಥ ಲೀಲೆಗಳನ್ನೆಲ್ಲ ಆಡಿ ಹೋಗಿದ್ದಾನೆ. ಅವನು ಲೀಲೆಗಳನ್ನ ಹಾಡಿದ್ದೇ ಭಕ್ತರ ಸಂತೋಷಕ್ಕಾಗಿ. ಗೋವರ್ಧನ ಗಿರಿಧರ ಗೋವಿಂದ, ಗೋಕುಲ ಪಾಲಕ ಪರಮಾನಂದ. ಗೋವಿನಂತಹ ಜನರನ್ನ ಅವನು ಕಾಪಾಡಿದವನವನು. ನಿನ್ನೆ ತಾನೇ ಉಪನ್ಯಾಸದಲ್ಲಿ ಹೇಳಿದ ನಾನು, ಶಿಶುವಿನಂತೆ ಆಗ್ಬೇಕು ನಾನು, ಇಲ್ಲಿ ಗೋವಿನಂತೆ ಇರತಕ್ಕಂತಹ ಜನರಾಗಬೇಕು ನಾವು. ಅಂತಹ ಜನರನ್ನ ಅವನು ಪಾಲಿಸ್ತಾನೆ. ಪಾಲಿಸುವುದಲ್ಲದೆ ಪರಮಾನಂದವನ್ನು ಕರುಣಿಸ್ತಾನೆ. ಪರಮಾನಂದದಾಯಕ ಆತ. ಗೋವರ್ಧನ ಗಿರಿಧರ ಗೋವಿಂದ, ಗೋಕುಲ ಪಾಲಕ ಪರಮಾನಂದ. ಶ್ರೀವತ್ಸ ಅಂಕಿತ ಶ್ರೀ ಕೌಸ್ತುಭಧರ, ಭಾವಕ ಭಯಹರ ಪಾಹಿ ಮುಕುಂದ. ಶ್ರೀವತ್ಸ ಅಂತ ಹೇಳ್ತಕ್ಕಂಥ ಮುದ್ರೆಯನ್ನ ತನ್ನ ಎದೆಯಲ್ಲಿ ಉಳ್ಳವನು, ಶ್ರೀ ಕೌಸ್ತುಭ ಅಂತ ಹೇಳ್ತಕ್ಕಂಥ ಶ್ರೇಷ್ಠವಾದಂತಹ ಮಣಿಯನ್ನು ಧರಿಸಿರುವವನು, ಆನಂದಾಮೃತ ವಾರಿಧಿ ಖೇಲ, ಆನಂದದ ಅಮೃತದ ವಾರಿಧಿಯಲ್ಲಿ ಆಟವಾಡ್ತಾ ಇದ್ದಾನೆ ಅವನು. ಅವನು ಎಲ್ಲಿ ಕಾಲು ಆಡಿಸಿದ್ರು ಕೂಡ ಅಲ್ಲಿ ಆನಂದ, ಎಲ್ಲಿ ಕೈ ಆಡಿಸಿದ್ರು ಕೂಡ ಅಲ್ಲಿ ಆನಂದ. ಆನಂದದ ವಾರಿಧಿಯಲ್ಲೇ ಅವನು ಓಲಾಡುವುದು. ಅಲಘು ಪರಾಕ್ರಮ ಅನುಪಮಶೀಲ, ಮಹಾಪರಾಕ್ರಮಶಾಲಿ, ತಕ್ಷಣವೇ ತನ್ನ ಪರಾಕ್ರಮವನ್ನು ತೋರಿಸ್ತಕ್ಕಂಥವನು, ಅನುಪಮವಾದಂತಹ ಶೀಲವುಳ್ಳವನು, ಅವನಿಗೆ ಸರಿಯಾದಂತಹ ಗುಣನಡತೆ ಉಳ್ಳವರು ಇನ್ನೊಬ್ಬರಿಲ್ಲ. ಶ್ರೀನಂದ ಆತ್ಮಜ, ಶ್ರೀನಂದನ ಮಗನಾಗಿ ಜನಿಸಿದವನು, ಶ್ರಿತ ಜನ ಪಾಲ, ಆಶ್ರಿತರನ್ನ ಪಾಲಿಸ್ತಕ್ಕಂಥವನು. ಶ್ರೀಕರ ಕಿಸಲಯ ಲಾಲನ ಲೋಲ. ಶ್ರೀಕರ ಕಿಸಲಯ, ಕಿಸಲಯ ಅಂದ್ರೆ ಕೆಂಪು ಅಂತ ಅರ್ಥ. ಅವನ ಕೈಗಳೆರಡು ಒಳ್ಳೆ ಕೆಂಪು ಕೆಂಪಾಗಿ, ಲಾಲನ ಲೋಲ. ಲಾಲನ ಲೋಲ ಅಂತ ಹೇಳುವಾಗಲೇ ನಿಮ್ಗೆ ಅರ್ಥವಾಗುತ್ತೆ, ಮುದ್ದು ಮುದ್ದಾಗಿರ್ತಕ್ಕಂಥವನು ಅಂತ ಅರ್ಥ. ಯಾರು ಅವನು ನೋಡಿ ಅವನು ಎತ್ಕೊಳ್ಬೇಕು ಅಂತ ಇಷ್ಟ ಆಗುತ್ತೆ ಅಂಥವನು. ಪಾಟಿತ ಸುರರಿಪು ಪಾದಪ ವೃಂದ, ಪಾವನ ಚರಿತ ಪರಾಮೃತ ಕಂದ, ನಾಟ್ಯ ರಸೋತ್ಕಟ ನಾನಾಭರಣ, ನಾರಾಯಣ ತೀರ್ಥ ವಂದಿತ ಚರಣ ಅನ್ಸತಿ. ಗೋವರ್ಧನ ಗೋಪಿತರ ಗೋವಿಂದ, ಗೋಕುಲ ಪಾಲಕ ಪರಮಾನಂದ, ಗೋವರ್ಧನ ಗಿರಿಧರ ಗೋವಿಂದ, ಗೋಕುಲ ಪಾಲಕ ಪರಮಾನಂದ, ಗೋವರ್ಧನ ಗಿರಿಧರ ಗೋವಿಂದ, ಗೋಕುಲ ಪಾಲಕ ಪರಮಾನಂದ, ಗೋವರ್ಧನ ಗಿರಿಧರ ಗೋವಿಂದ. ಶ್ರೀವತ್ಸಾಂಕಿತ ಶ್ರೀ ಕೌಸ್ತುಭಧರ, ಶ್ರೀವತ್ಸಾಂಕಿತ ಶ್ರೀ ಕೌಸ್ತುಭಧರ, ಭಾವಕ ಭಯಹರ ಪಾಹಿ ಮುಕುಂದ, ಗೋವರ್ಧನ ಗಿರಿಧರ ಗೋವಿಂದ, ಗೋಕುಲ ಪಾಲಕ ಪರಮಾನಂದ, ಗೋವರ್ಧನ ಗಿರಿಧರ ಗೋವಿಂದ.
ಆನಂದಾಮೃತ ವಾರಿಧಿ ಖೇಲ ಅಲಗು ಪರಾಕ್ರಮ ಅನುಪಮಶೀಲ.
ಅನುಪಮಶೀಲ.
ಶ್ರೀನಂದಾತ್ಮಜ ಶ್ರಿತ ಜನಪಾಲ
ಶ್ರೀನಂದಾತ್ಮಜ
ಶ್ರೀಕರ ಕಿಸಲಯ ಲಾಲನ ಲೋಲ
ಗಿರಿಧರ ಗೋವಿಂದ ಗೋಕುಲ ಪಾಲಕ ಪರಮಾನಂದ ಗೋವರ್ಧನ ಗಿರಿಧರ ಗೋವಿಂದ.
ಪಾಟಿತ ಸುರರಿಪು ಪಾದಪವೃಂದ
ಪಾಟಿತ ಸುರರಿಪು ಪಾದಪವೃಂದ
ಪಾವನ ಚರಿತ ಪರಾಮೃತ ಕಂದ
ಪಾವನ ಚರಿತ ಪರಾಮೃತ
ನಾಟ್ಯರಸೋತ್ಕಟ ನಾನಾಭರಣ ನಾರಾಯಣ ತೀರ್ಥ ವಂದಿತ ಚರಣ.
ಗೋವರ್ಧನ ಗಿರಿಧರ ಗೋವಿಂದ ಗೋಕುಲ ಪಾಲಕ ಪರಮಾನಂದ ಗೋವರ್ಧನ ಗಿರಿಧರ ಗೋವಿಂದ.